ಎಷ್ಟಾಗ್ರಿ?
ಅವೈಜ್ಞಾನಿಕ ಪ್ರವೇಶ ಪರೀಕ್ಷೆಯ ವಿರುದ್ಧ, ಅವೈಜ್ಞಾನಿಕ ಪ್ರವೇಶ ಪರೀಕ್ಷೆಯ ವಿರುದ್ಧ.
ಅದೇ ರೀ.
ಹೋರಾಟ, ಎಲ್ಲಿಯವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ, ಬೇಕೇ ಬೇಕು, ನ್ಯಾಯ ಬೇಕು.
ಹೇಳ್ರಿ.
ಇವತ್ತಿನ ಉದ್ದೇಶ, ನಮ್ಮ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಲ್ಲಿ ನಾವು ಅತಿಥಿ ಶಿಕ್ಷಕರಾಗಿ ಹಾಗೂ ಉಪನ್ಯಾಸಕರಾಗಿ ಸುಮಾರು 8-10 ವರ್ಷಗಳಿಂದ ಈ ಇಲಾಖೆಯಲ್ಲಿ ಕೆಲಸ ಮಾಡ್ಕೊತಾ ಬಂದಿದ್ದೀವಿ. ಶಿಕ್ಷಕರಾಗಿ ಕೆಲಸವನ್ನು ಮಾಡ್ತಾ ಬಂದಿದ್ದೇವೆ. ಹಾಗೆಯೇ ಇಲ್ಲಿ ಮನೆ ಮನೆಗೆ ಅಡ್ಡಾಡಿ ತಿರುಗಾಡಿ ಮಕ್ಕಳ ಹಾಜರಾತಿ ಹೆಚ್ಚು ಮಾಡಿದ್ದಲ್ಲದೇ ನಾವು ಪ್ರತಿ ಶಿಕ್ಷಕರು ಕೊಡುವ ನಮಗೆ ಕೊಡುವಂಥ ವೇತನ ಕಡಿಮೆ ಇದ್ದರೂ ಕೂಡ ನಾವೇ ಸ್ವತಃ ಕೈಲಿ ಹಾಕಿಕೊಂಡು ಮಕ್ಕಳ ಹಾಜರಾತಿ ಹೆಚ್ಚು ಮಾಡಿ ಅಕ್ಷರ ಬರದೇ ಇರತಕ್ಕಂಥ ವಿದ್ಯಾರ್ಥಿಗಳನ್ನು ತಿದ್ದಿ ಇಲ್ಲಿವರೆಗೆ ಕೆಲಸ ಮಾಡ್ಕೊತಾ ಬಂದಿದ್ದೇವೆ. ಆದರೆ ಪ್ರತಿ ವರ್ಷವೂ ನಮ್ಮನ್ನು ಮುಂದುವರಿಸಿದ್ರು, ಈ ನಮ್ಮನ್ನೇ ಕಂಟಿನ್ಯೂ ಮಾಡ್ತಿದ್ರು. ಆದರೆ ಈ ವರ್ಷ ಏನು ಮಾಡಿದ್ದಾರೆ ಅಂದರೆ ಅವೈಜ್ಞಾನಿಕ ಪ್ರವೇಶ ಪರೀಕ್ಷೆ ಮುಖಾಂತರ 100 ಮಾರ್ಕ್ಸನ್ನು ಇಟ್ಕೊಂಡಿದ್ದಾರೆ. 15 ಮಾರ್ಕ್ಸ್ ಪ್ರವೇಶ ಪರೀಕ್ಷೆ, ಆಮೇಲೆ B.Ed ಮತ್ತು ಡಿಗ್ರಿಯಲ್ಲಿ, ಆಮೇಲೆ TETಯಲ್ಲಿ ಹೀಗೆ ಮಾರ್ಕ್ಸ್ಗಳನ್ನು ಇಟ್ಕೊಂಡು 100 ಮಾರ್ಕ್ಸಲ್ಲಿ ನಮಗೆ ಪ್ರವೇಶ ಪರೀಕ್ಷೆ ನಡೆಸ್ತಾ ಇದ್ದಾರೆ. ಸೊ ಅದು ಅವೈಜ್ಞಾನಿಕವಾಗಿ ಆಗ್ತದೆ. ಯಾಕೆಂದರೆ ಸುಮಾರು 7-8 ವರ್ಷಗಳಿಂದ ಕೆಲಸ ಮಾಡಿರ್ತಕ್ಕಂಥ ಶಿಕ್ಷಕರಿಗೆ ಮತ್ತು ಉಪನ್ಯಾಸಕರಿಗೆ ಇದು ಒಂದು ರೀತಿಯ ಅನ್ಯಾಯ, ಬಹಳ ಅನ್ಯಾಯ. ಅಂದರೆ ಇದು ಸಾಮಾಜಿಕ ನ್ಯಾಯ ಅಂತೂ ಅಲ್ಲವೇ ಅಲ್ಲ. ಈಗ ನಾವು ನಮ್ಮ ಇರುವ ಪರಿಸ್ಥಿತಿ, ಕೆಲವೊಬ್ಬರು ವಯಸ್ಸಾಗಿದೆ, ಭಾಳ ಸುಮಾರು 45 ವರ್ಷ ವಯಸ್ಸಾಗಿದೆ. ಅವರೆಲ್ಲ ಒಂದು ಸಬ್ಜೆಕ್ಟ್ ಸೀಮಿತವಾಗಿ ಚೆನ್ನಾಗಿ ಪಾಠವನ್ನು ಮಾಡ್ಬೋದು. ಆದರೆ ಪ್ರವೇಶ ಪರೀಕ್ಷೆ ಮುಖಾಂತರನೇ ಎದುರಿಸಬಹುದು, ಇಲ್ಲ ಅಂತಲ್ಲ. ಆದರೆ D.Ed ಮತ್ತು B.Ed ನಮಗೆ ಅಂಕ ಕಡಿಮೆ ಇದ್ದಾವೆ. ಈಗಿನ ಕೋವಿಡ್ ಮತ್ತು ಕೋವಿಡ್ನಲ್ಲಿ ನೋಡಿದ ಹಾಗೆ ನಮಗೆ ಭಾಳ ಅಂಕ ಕಡಿಮೆ ಆಗ್ತವೆ. ಈ ರೀಸೆಂಟ್ಲಿ ಅವ್ರು ಬರ್ತಕ್ಕಂಥದ್ದು ನಮಗೆ ಅವ್ರಿಗೆ ಕಂಪೇರ್ ಮಾಡಿದ್ರೆ ನಾವು ಭಾಳ ಕಡಿಮೆ ಅಂತರದಲ್ಲಿ ಉಳಿತೇವೆ. ಸೊ ಹಾಗಾಗಿ ಅವೈಜ್ಞಾನಿಕ ಪದ್ಧತಿಯನ್ನು ರದ್ದು ಮಾಡಿ ಎಲ್ಲ ಶಿಕ್ಷಕರು ಮತ್ತು ಹಾಗೆ ಉಪನ್ಯಾಸಕರನ್ನು ಮುಂದುವರಿಸಬೇಕಂತ ಹೇಳಿ ನಾನು ಕೇಳ್ಕೊಳ್ತೀನಿ.
ಬಿಜಾಪುರ ಜಿಲ್ಲಾಗ ಎಷ್ಟು ಮಂದಿ ಇದ್ದೀರಿ ನೀವು ಅತಿಥಿ ಶಿಕ್ಷಕರು?
ಬಿಜಾಪುರ ಜಿಲ್ಲೆಯಲ್ಲಿ ಸುಮಾರು 150 ಜನ ಅತಿಥಿ ಶಿಕ್ಷಕರು ಹಾಗೂ ಉಪನ್ಯಾಸಕರಾಗಿ ಕೆಲಸ ನಿರ್ವಹಿಸ್ತಾ ಇದ್ದೇವೆ.
ಆದರೆ ಈ ಸದ್ಯ ಇದೇ ವರ್ಷ ಈ ಪರೀಕ್ಷೆ ನಿಮಗೆ
ಇದೇ ವರ್ಷ ಈ ಪರೀಕ್ಷೆಯನ್ನು ತೆಗೆದುಕೊಂಡು ಪ್ರತಿ ವರ್ಷವೂ ನಮ್ಮನ್ನು ಹಾಗೆ ಮುಂದುವರಿಸ್ತಿದ್ರು.
ಕೆಲವು ರಿಲೀವ್ ಮಾಡಿ ಆಮೇಲೆ ಮತ್ತೆ ಜೂನಿಂದ ಮತ್ತೆ ನಮ್ಮನ್ನೇ ತೆಗೆದುಕೊಳ್ತಿದ್ರು. ಆದರೆ ಈ ವರ್ಷ ಏನು ಮಾಡಿದ್ದಾರೆ ಅಂದರೆ ಹೊಸ ಪದ್ಧತಿಯನ್ನು ತೆಗೆದುಕೊಂಡು ಬಂದಿದ್ದಾರೆ. 100 ಅಂಕಗಳನ್ನು ಇಟ್ಕೊಂಡು ಪ್ರವೇಶ ಪರೀಕ್ಷೆ ಬರೀಬೇಕು ನೀವು, ಅಲ್ಲಿ ಯಾರು ಮೆರಿಟ್ ಆಗ್ತದೋ ಅವರನ್ನು ತೆಗೆದುಕೊಳ್ತೀವಿ ಅನ್ನುವಂಥ ಒಂದು ಅವೈಜ್ಞಾನಿಕ ಪ್ರವೇಶ ಪರೀಕ್ಷೆಯನ್ನು ತೆಗೆದುಕೊಂಡು ಬಂದಿದ್ದಾರೆ. ಇದು ನಾವು ಕೆಲಸ ಮಾಡಿರ್ತಕ್ಕಂಥ ಶಿಕ್ಷಕರಿಗೆ ಮತ್ತು ಉಪನ್ಯಾಸಕರಿಗೆ ಇದು ನೋವಿನ ಸಂಗತಿ. ಯಾಕಂದರೆ ಇಲ್ಲಿವರೆಗೂ ನಾವೆಲ್ಲ ಕಡಿಮೆ ಸಂಬಳದಲ್ಲಿ ಕೆಲಸ ಮಾಡ್ತಾ ಬಂದಿದ್ದೀವಿ.
ಎಷ್ಟು ವರ್ಷ ಸರ್ ಸೇವೆ ಸಲ್ಲಿಸತ್ತ ಅತಿಥಿ ಉಪನ್ಯಾಸಕರಾಗಿ?
ನಾವು 10 ವರ್ಷ ಎಲ್ಲ ನಾವು 10 ವರ್ಷ ಕನಿಷ್ಠ 15 ವರ್ಷ ಇದ್ದಾರೆ ಕೆಲವೊಬ್ರು, ಭಾಳ ಜನ ಅಂದರು 15, 20 ವರ್ಷ ತನಕ ಕೆಲಸ ಮಾಡಿದವರು ಇದ್ದಾರೆ.
ಸರ್, ಇವತ್ತು DC ಅವ್ರಿಗೆ ಬರೆದು ಕೊಟ್ಟಿರಲ್ಲ, ಇದ್ರ ಬಗ್ಗೆ ಹೇಳಿದ್ವಲ್ಲ, DC ಅವ್ರು ಏನಾದ್ರು ಇದ್ರ ಬಗ್ಗೆ?
ಹಾಂ, DC ಅವರು ನಾವು ಸರ್ಕಾರ ಗಮನಕ್ಕೆ ತರ್ತೀವಿ ಅಂತ ಅಷ್ಟೇ ಹೇಳಿದರು.
ಆದರೆ ಈ ಸದ ರೀತಿ ಏನೈತಲ್ಲ ಸರ್, ಅದು ರದ್ದುಪಡಿಸಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಹೋರಾಟ ಯಾವ ರೀತಿ ಇರ್ತದೆ?
ಈಗ ಇದು ರದ್ದುಪಡಿಸಲಿಲ್ಲ ಅಂತಂದರೆ ನಾವು ಇನ್ನು 2 ದಿನದಲ್ಲಿ ಬೆಂಗಳೂರ ನಿರ್ದೇಶಕರ ಕಚೇರಿ ಮುಂದೆ ನಾವು ಏನು ಮಾಡ್ತೀವಿ, ಉಗ್ರವಾದ ಉಪವಾಸ ಸತ್ಯಾಗ್ರಹ ಮಾಡ್ತೀವಿ. ಖಂಡಿತವಾಗಿ ಉಪವಾಸ ಸತ್ಯಾಗ್ರಹ ಇಡೀ ರಾಜ್ಯಾದ್ಯಂತ ನಮ್ಮ ಎಲ್ಲ ಶಿಕ್ಷಕರ ಬಳಗವನ್ನು ಸೇರಿಸಿಕೊಂಡು ಹೋರಾಟವನ್ನು ಮಾಡುವಂಥದ್ದು ಖಂಡಿತ.
ಸರ್, ಇವತ್ತಿದು ಹೋರಾಟ ಇಲ್ಲಿ ಬಿಜಾಪುರ ಜಿಲ್ಲೆ ಒಳಗೆ ಅಷ್ಟೇ ಇದೆ, ಯಾರೇ ರಾಜ್ಯದ ಇದೆ?
ಇದು ರಾಜ್ಯಾದ್ಯಂತ ಇದೆ. ನಾವು ಹೇಗೆ ನಮ್ಮ ಜಿಲ್ಲೆಯಲ್ಲಿ ಪ್ರತಿ ಜಿಲ್ಲೆಯಲ್ಲಿ ಎಲ್ಲ ಶಿಕ್ಷಕರು ಆಯಾ DCಗಳಿಗೆ ಮನವಿ ಕೊಟ್ಟಿದ್ದಾರೆ, ಹಾಗೇನೆ ನಾವು ನಮ್ಮ ಜಿಲ್ಲೆಗೆ ಬಂದು ನಮ್ಮ DCಗೆ ನಾವು ಮನವಿಯನ್ನು ಕೊಡುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಹೆಸರು ಹೇಳ್ರಿ.
ಶಾಂತಕುಮಾರ್ ಬಾವಿಕಟ್ಟಿ, ಅತಿಥಿ ಶಿಕ್ಷಕ.
ಬರ್ರಿ, ಒಳಗೆ ಬರ್ರಿ, ಒಳಗೆ ಬರ್ರಿ.
ಸಿದ್ದರಾಮಯ್ಯ ಸಾಹೇಬರಿಗೆ, ಕರ್ನಾಟಕ ಸರ್ಕಾರ ವಿಧಾನಸೌಧ ಇವರಿಗೆ ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ಒಂದು ಅತಿ ಶಿಕ್ಷಕರು ಒಂದು ಮನವಿ ಕೊಟ್ಟಿದ್ದಾರೆ. ವಿಷಯ ಏನಪ್ಪ ಅಂದ್ರೆ, ಅಲ್ಪಸಂಖ್ಯಾತ ಇಲಾಖೆಯಲ್ಲಿ ಸುಮಾರು ವರ್ಷಗಳಿಂದ ಒಂದು 10-15 ವರ್ಷಗಳಿಂದ ಕೆಲಸ ಮಾಡ್ತಾ ಬಂದಾರ. ಅವ್ರಿಗೀಗ ಹೊಟ್ಟೆ ಮೇಲೆ ಹೊಡೆಯುವಂಥ ಕೆಲಸ ಕರ್ನಾಟಕ ಸರ್ಕಾರದವ್ರು ಮಾಡತ್ತಾರ. ಅಂದ್ರೆ ಕಾಂಗ್ರೆಸ್ ಸರ್ಕಾರದಾಗಿರುವಂಥ ನಮ್ಮ ಸಿದ್ದರಾಮಯ್ಯ ಸರ್ಕಾರದವ್ರು ಮಾಡತ್ತಾರ. ಇವತ್ತು ನೀವು ಫಸ್ಟ್ ಕಣ್ ತೆರೆದು ನೋಡ್ಬೇಕು. ಯಾಕಂದ್ರೆ 10-20 ವರ್ಷದಿಂದ ನೋಡಿದ್ರೆ ಮತ್ತು ಈ ಸ್ಪೆಷಲಿ 5 ವರ್ಷದಿಂದ ಪ್ರೈವೇಟ್ ಸ್ಕೂಲ್ನಾಗ ಏನು ಮಾಡ್ತಾರೆ ಅದೇ ರೀತಿ ಸರ್ಕಾರಿ ಸ್ಕೂಲಲ್ಲಿರುವಂಥ ಈ ಶಿಕ್ಷಕರು ಏನದಾರಲ್ಲ ಮಾಡತ್ತಾರ, ಹೈ ಸ್ಕೋರ್ ಮಾಡ್ಸತ್ತಾರ. ಮತ್ತು ಏನು ಸರ್ಕಾರಿ ಶಾಲೆಯಲ್ಲಿ ಮಾಡ್ತಾರಂಥ ಟೀಚರ್ಸ್ಗಳು ಅವ್ರಿಗೆ ಸೈಡ್ ಕೊಡುವಂಥ, ಅವ್ರಿಗೆ ಎಫೆಕ್ಟ್ ಕೊಡುವಂಥ ರೀತಿಯಲ್ಲಿ ಇವ್ರು ಕೆಲಸ ಮಾಡ್ತಾರೆ. ಅಂದ್ರೆ ಕಡಿಮೆ ಪೇಮೆಂಟ್ ಇದ್ರೂ ಕೂಡ ಅವರಾಗೆ ಅದೇ ಸಮಯಕ್ಕೆ ಹೋಗ್ತಾರೆ, ಅದೇ ಟೈಮಿಗೆ ಕೆಲಸ ಮಾಡ್ತಾರೆ. ಯಾಕಂದ್ರೆ ನಾವು ಸುಮಾರು ಸ್ಕೂಲ್ ನೋಡೀವಿ. ಹಂಗಾಗಿ ಇವತ್ತು ನಾವು ನಮ್ಮ ದಲಿತ ಪರ ಸಂಘಟನೆಗಳಿಂದ ನಾವು ಇವ್ರಿಗೆ ಬೆಂಬಲ ಕೊಡತ್ತೀವಿ. ಈಗೇನು ನೀವು ಸಮಾಜ ಕಲ್ಯಾಣ ಇಲಾಖೆ ಇವತ್ತು ಯಾವುದೇ ಇಲಾಖೆ ಒಳಗೆ ಕರೆದಿಲ್ಲ, ಬಟ್ ಅಲ್ಪಸಂಖ್ಯಾತ ಇಲಾಖೆ ಒಳಗೆ ಅಷ್ಟೇ ನೀವು ಯಾವುದು ಅತಿ ಶಿಕ್ಷಕರು ಹಾಗೂ ಉಪನ್ಯಾಸಕರ ನೇಮಕಾತಿಗೆ ಜಾರಿ ತಂದಿರಲ್ಲ, ಅಂದ್ರೆ ಮೆರಿಟ್ ಮೇಲೆ ತಂದಿರಲ್ಲ. ಮೆರಿಟ್ ಮೇಲೆ ತರಬಾರ್ದು ಅಂತೇಳಿ ನಾವು ಈ ಮುಖಾಂತರ ತಿಳಿಸ್ತೇವೆ. ಇನ್ನು ನೀವೇನು ಮಾಡೋರಿದ್ರೆ ಫಸ್ಟ್ ಈಗೇನು ಕಾಯಂಗೊಳಿಸ್ರಿ, ಕಾಯಂಗೊಳಿಸಿ ಮುಂದಿನ ತೀರ್ಮಾನದಾಗ ನೀವು ಮೆರಿಟ್ ಮೇಲೆ ತೊಗೊಂಬರ್ರಿ ಅಥವಾ ನೀವು ಹೆಂಗೆ ತರ್ತೀರಿ ತೊಗೊಂಬರ್ರಿ. ಯಾಕಂದ್ರೆ ಇದ್ದವ್ರ ಮ್ಯಾಗ, ಯಾಕಂದ್ರೆ ಅದ್ರ ಮ್ಯಾಗ ಏನು ನೀವು ಕೊಡುವಂಥ ಕಡಿಮೆ ಸಂಬಳ 5,000ರಿಂದ 3,000ರಿಂದ 10,000ವರೆಗೆ ಕೆಲಸ ಮಾಡ್ತಾರೆ ಅದಾರ. ಹಂಗಾಗಿ ಅದ್ರ ಒಂದು ಕುಟುಂಬ ಅದ್ರ ಮ್ಯಾಗೆ ಅವಲಂಬನೆ ಆಗೈತಿ. ಈಗ ಅಂತಾರೆ ನೀವು ಸಡನ್ ಆಗಿ ತೆಗೆದ್ರೆ ಈಗ ಎಲ್ಲರೂ ಬೀದಿ ಬರುವಂಥ ಇದು ಅದ. ಹಾಗಾಗಿ ನೀವೇನು ನೀವು ಬಿಟ್ಟಿ ಬಗ್ಗೆ ತೆಗೆದ್ರು ಪರವಾಗಿಲ್ಲ, ಇವ್ರನ್ನ ಮತ್ತೆ ತೆಗಿಬಾರ್ದು ಅಂತೇಳಿ ಈ ಮೂಲಕ ನಾವು ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಎಚ್ಚರಿಕೆ ಗಂಟೆ ಕೊಡೋಕೆ ಇಷ್ಟಪಡ್ತೇವೆ. ಇಲ್ಲಿಕಂದ್ರೆ ಮುಂದಿನ ದಿನಮಾನಗಳಲ್ಲಿ ಸಿದ್ದರಾಮಯ್ಯ ಮನೆ ಮುಂದೆ ಆಯಿತು ಮತ್ತು ಎಲ್ಲ DC ಕಚೇರಿ ಮುತ್ತಿಗೆ ಹಾಕುವಂಥ ಕೆಲಸ ಮಾಡ್ಬೇಕಾಗತ್ತೆ ಅಂತೇಳಿ ಈ ಮೂಲಕ ತಮಗೆ ನಾವು ತಿಳಿಸೋಕೆ ಇಷ್ಟಪಡ್ತೇನೆ.
ಹೆಸರು ಹೇಳ್ರಿ.
ಶ್ರೀಶೈಲ್ ರತ್ನಾಕರ್, ಕರ್ನಾಟಕ ಮಾದಿಗ ಸಂಘ ಜಿಲ್ಲಾಧ್ಯಕ್ಷ, ಬಿಜಾಪುರ.
ಭಾರತ್ ಮಾತಾ ಕಿ ವಂದೇ.
ಬೇಕೇ ಬೇಕು, ಬೇಕೇ ಬೇಕು. ಅವೈಜ್ಞಾನಿಕ ಪರೀಕ್ಷೆಯ ಪ್ರವೇಶ ಪರೀಕ್ಷೆ ವಿರುದ್ಧ, ಅವೈಜ್ಞಾನಿಕ ಪ್ರವೇಶ ಪರೀಕ್ಷೆಯ ವಿರುದ್ಧ ಬೇಕೇ ಬೇಕು.